ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಗುರು ಎಂಬತಕ್ಕಂತಹ ಪದಕ್ಕೆ ಅಂತಹದೊಂದು ಅದ್ಭುತವಾದ ಶಕ್ತಿ ಇದೆ. ಅಂತಹ ಗುರುವಿಗೆ ಅನುಗ್ರಹವನ್ನು ಕೊಡ್ತಕ್ಕಂಥ ತಾಯಿ ಶಾರದೆಗೆ ಅಪಾರವಾದಂತಹ ಸೂರ್ಯನ ಕಿರಣದಂತೆ ತೇಜೋಪುಂಜವಿದೆ. ಅಂತಹ ತಾಯಿ ಶಾರದೆಯ ವರಪುತ್ರರು ತನ್ನ ಮುಂದೆ ನೀವೆಲ್ಲರೂ ಕೂತಿರೋದು ನೋಡಿದ್ರೆ ನನಗೆ ನಿಜಕ್ಕೂ ಬಹಳ ಸಂತೋಷ ಇದೆ. ಪತ್ರಿಕಾ ಮಾಧ್ಯಮ ಅಂತಕ್ಕಂತಹದ್ದು ಒಂದು ಪೆನ್ನು ಒಂದು ಪುಸ್ತಕದ ಹಿಂದೆ ಬಹಳ ದೊಡ್ಡ ಶಕ್ತಿ ಇದೆ. ಎಲ್ಲರೂ ಹೇಳ್ತಾರೆ ಹಣೆ ಬರಹವನ್ನು ಬದಲಾಯಿಸಬಹುದಾ ಅಂತ. ಹಣೆ ಬರಹ ಬದಲಾಯಿಸಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಪ್ರಸ್ತುತ ಸಮಾಜದಲ್ಲಿ ನಡೀತಿರ್ತಕ್ಕಂಥ ಅವ್ಯವಹಾರಗಳನ್ನ ಬದಲಾಯಿಸಿ ಸಮಾಜವನ್ನು ಸನ್ನಡತೆಯಲ್ಲಿ ನಡೆಸುವಂತಹ ಒಂದು ಶಕ್ತಿ ನಿಮ್ಮ ಬರಹಕ್ಕಿದೆ. ತಾವು ತೆಗೆದುಕೊಳ್ಳುವಂತಹ ಒಂದೊಂದು ನಿಲುವು ಬಹಳ ಅರ್ಥಗರ್ಭಿತವಾಗಿರಬೇಕು. ಅಂತಹ ನಿಟ್ಟಿನಲ್ಲಿ ಸಾಗುತ್ತಿರ್ತಕ್ಕಂತಹ ನಿಮ್ಮೆಲ್ಲರ ಬದುಕು ಬಂಗಾರವಾಗಬೇಕು. ಸರ್ಕಾರದ ಪರವಾಗಿ ಪ್ರತಿಯೊಬ್ಬ ಪತ್ರಕರ್ತರಿಗೂ ಸಹಿತ ಸಿಗಬೇಕಾಗಿರ್ತಕ್ಕಂಥ ಸೂಕ್ತ ಮೌಲ್ಯಗಳು ಸಿಗಲಿಲ್ಲ ಎಂಬತಕ್ಕಂಥದ್ರ ಧ್ವನಿ ನಮ್ಮ ಮಲ್ಲಿಕಾರ್ಜುನರವರು. ಆದರೆ ಮಲ್ಲಿಕಾರ್ಜುನರವರೊಬ್ಬರ ಮುಂದೆ ನಿಂತು ಸರ್ಕಾರದ ಬಗ್ಗೆ ಕೇಳಿದ್ರೆ ಅಥವಾ ಸರ್ಕಾರದಲ್ಲಿ ಧ್ವನಿ ಎತ್ತಿದ್ರೆ ಅದು ಸಾಧ್ಯವಾಗುವುದಿಲ್ಲ. ಸರ್ಕಾರ ಎಂಬತಕ್ಕಂಥ ಪದಕ್ಕೆ ಅರ್ಥ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡ್ರೆ ಅದು ಸರ್ಕಾರ. ಆದರೆ ಸರ್ಕಾರದಲ್ಲಿ ಎಲ್ಲರೂ ಒಳಗೆ ಹೋಗ್ಲಿಕ್ಕೆ ಆಗುವುದಿಲ್ಲ. ಆದರೆ ಒಳಗೆ ಕೂತು ಧ್ವನಿ ಎತ್ತಬೇಕಾಗಿರ್ತಕ್ಕಂಥ ಕಾಯಕವನ್ನ ನನ್ನ ಬಲಭಾಗದಲ್ಲಿರ್ತಕ್ಕಂಥ ದಿಗ್ಗಜರಾದಂತಹ ನ್ಯಾಯ, ನೀತಿ, ಧರ್ಮ, ಸಂಸ್ಕೃತಿ, ಸಂಪ್ರದಾಯಬದ್ಧವಾದಂತಹ ತಮ್ಮ ಜೀವನದ ಪ್ರತಿಯೊಂದು ಕ್ಷಣವೂ ಸಹಿತ ಹೀಗೆ ಬದುಕಬೇಕು ಎಂಬತಕ್ಕಂಥ ಬದುಕಿನ ಅರ್ಥಪೂರ್ಣವಾದಂಥ ಬದುಕು ನಮ್ಮ ಸಂತೋಷ ಹೆಗ್ಡೆಯವರು. ಇವರು ನಮಗೆ ಆದರ್ಶ. ಆರ್ ಟಿ I ಎಂಬತಕ್ಕಂತಹ ಒಂದು ಪದ ಆಗ್ಲೇ ಆಯುಕ್ತರು ಬಹಳ ಚೆನ್ನಾಗಿ ಮಾತಾಡಿದ್ರು. ಯಾವಾಗ ಆರ್ ಟಿ I ತಗೊಳ್ಬೇಕು, ಯಾವಾಗ ನಾವು ಆ ಧ್ವನಿಗೆ ನಾವು ಬೆನ್ನೆಲುಬಾಗಿ ನಿಂತುಕೊಳ್ಬೇಕು, ಆರ್ ಟಿ ಎಂಬತಕ್ಕಂತಹದ್ದಿದೆ, ನಮಗೆ ಅಂತಹದ್ದೊಂದು ಸುವರ್ಣ ಅವಕಾಶ ಇದೆ ಅಂತ ಸಿಕ್ ಸಿಕ್ಕಿದ ಕಡೆ ನಾವು ಅದನ್ನು ಉಪಯೋಗಿಸ್ತಾ ಹೊರಟ್ರೆ ಅದಕ್ಕಿರುವಂತಹ ಮೌಲ್ಯ ನಾಳೆ ಕಳೆದು ಹೋಗ್ಬಿಡುತ್ತೆ. ಹಾಗಾಗಬಾರ್ದು.
ಜೊತೆಗೆ ಇವತ್ತಿನ ಅರ್ಥಪೂರ್ಣವಾದಂತಹ ಈ ಕಾರ್ಯಕ್ರಮ ನಮ್ಮ ಜಗಳೂರು ಲಕ್ಷ್ಮಣರಾಯರು, ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನರವರು ಒಂದು ವಿಚಾರವನ್ನು ನನಗೆ ಹೇಳಿದರು. ಕರ್ನಾಟಕ ರಾಜ್ಯದ ಮೂಲ ಮೂಲೆಗಳಿಂದ ಬರ್ತಕ್ಕಂಥ ಪತ್ರಕರ್ತರು ಅವರ ನೋವು, ಅವರ ಕಷ್ಟ ಏನಿದೆ ಎಂಬತಕ್ಕಂಥದ್ದನ್ನು ಒಂದು ವೇದಿಕೆಯಲ್ಲಿ ತರಬೇಕಾಗಿದೆ. ಆ ವೇದಿಕೆಯಿಂದ ಸರ್ಕಾರದ ಗಮನಕ್ಕೆ ಹೋಗಬೇಕಾಗಿದೆ. ಅದಕ್ಕೆ ನೀವೆಲ್ಲರೂ ಬರಬೇಕು ಅಂದರು. ಆ ನಿಟ್ಟಿನಲ್ಲಿ ಈ ನಿಮ್ಮ ಆನಂದ್ ಗುರೂಜಿ ಸದಾ ಮುಂದು. ತಾವು ಯಾವಾಗ ಬೇಕಾದರೂ ಆನಂದ್ ಗುರೂಜಿ ಅಂದು ಇಂದು ಮುಂದು ಒಂದು ಸುಂದರವಾದ ಕನ್ನಡಿನೇ. ಯಾರು ಯಾವತ್ತು ಬಂದು ಏನ್ ಕೇಳಿದ್ರು ಅದು ನಾನು ಮಾತಾಡಕ್ಕೆ ರೆಡಿ. ಆಗ್ಲೇ ಆಯುಕ್ತರು ಒಂದು ಮಾತು ಹೇಳಿದ್ರು, ನಾಲ್ಕು ಜನ ಇವತ್ತಿಂತಹದ್ದೊಂದು ಅದ್ಭುತವಾದಂತಹ ಪತ್ರಿಕಾ ಮಾಧ್ಯಮದಲ್ಲಿದ್ದು ಒಂದು ಕಡೆ ನೋವು ಕೊಡುವಂತಹ ಪರಿಸ್ಥಿತಿ ಮಾಡಿದ್ದಾರೆ, ಅದು ಎಲ್ಲರೂ ತಲೆ ಬಗ್ಗಿಸುವಂತಹ ಕಾಯಕ ಅಂತ. ನನಗನ್ಸುತ್ತೆ ನಾಲ್ಕಲ್ಲ ಐದು. ಇವತ್ತು ಆ ಲಿಸ್ಟಲ್ಲಿ ಆನಂದ್ ಗುರುಜಿನ ಒಬ್ರು ನೋವು ತಿಂತ ಇದ್ದಾರೆ. ಅದಕ್ಕೆ ಈ ನನ್ನ ಎಲ್ಲ ಅಣ್ಣ ತಮ್ಮಂದಿರ್ತರು ನಾನು ಕೇಳೋದಿಷ್ಟನೇ, ಪತ್ರಿಕಾ ಮಾಧ್ಯಮದ ಮಿತ್ರರು ಧರಿಸುವಂತ ಶ್ವೇತವಸ್ತ್ರದ ವರ್ಣವಾಗಿರಬೇಕು. ಕಷ್ಟ ಇದೆ ಇಲ್ಲ ಅಂತ ನಾನು ಹೇಳುವುದಿಲ್ಲ, ನಿಮ್ಮ ನೋವಿದೆ ಇಲ್ಲ ಅಂತ ನಾವು ಹೇಳುವುದಿಲ್ಲ. ಆದರೆ ನಿಮ್ಮ ನೋವು ನಿಮ್ಮ ಕಷ್ಟಕ್ಕೆ ಎದುರುಗಡೆ ಇರ್ತಕ್ಕಂಥ ಜೇನುಗೂಡಲ್ಲಿರ್ತಕ್ಕಂಥ ಜೇನಿಗೆ ನಾವು ಕೈ ಹಾಕಬಾರದು. ಆ ಜೇನು ಕಟ್ಟುವಂಥ ರೀತಿಗೆ ನಾವು ಯೋಚನೆ ಮಾಡಬೇಕು. ಇರಲಿ, ಆದರೂ ಇವತ್ತಿನ ಈ ಅದ್ಭುತವಾದಂಥ ಕಾರ್ಯಕ್ರಮ ಕರ್ನಾಟಕ ರಾಜ್ಯದ ಮೂಲ ಮೂಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು, ಅಕ್ಕ ತಂಗಿರಿದ್ದೀರಿ, ಅಣ್ಣ ತಮ್ಮಂದಿರಿದ್ದೀರಿ, ತಮ್ಮೆಲ್ಲರ ಈ ಚಿಂತನೆ ಬಹಳ ಮೆಚ್ಚುವಂತಹದ್ದು. ಹಾಗೆ ಅದ್ಭುತವಾದಂತಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಮಹನೀಯರಿಗೂ ಹಾಗೂ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂತಹ ಹವಾ ಮಲ್ಲಿನಾಥ್ ಮಹಾರಾಜರಿಗೂ ಹಾಗೂ ಸಾಕಷ್ಟು ಜನ ಯತಿಗಳು ಬಂದಿದ್ದೀರಿ, ಸಾಧು ಸಂತರು ಬಂದಿದ್ದೀರಿ ಮತ್ತು ಸಂತೋಷ್ ಹೆಗ್ಡೆಯವರು ನಿವೃತ್ತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ದು ಲೋಕಾಯುಕ್ತದಲ್ಲಿ ತಮ್ಮದೇ ಆದಂತಹ ಸಿಂಹ ಗರ್ಜನೆಯನ್ನು ನಡೆಸಿರ್ತಕ್ಕಂತಹ ಬಹಳಷ್ಟು ಹೆಸರಿರ್ತಕ್ಕಂತಹ ನನಗೆ ಇವತ್ತು ಒಂದು ಸಂತೋಷ ಏನಂದರೆ, ನಮ್ಮ ಮಲ್ಲಿಕಾರ್ಜುನರವರು ಮಾತಾಡಿದರು ಈ ಕಾರ್ಯಕ್ರಮಕ್ಕೆ ಸಂತೋಷ್ ಹೆಗ್ಡೆಯವರು ಬರ್ತಾರೆ ಅಂತ. ಇದು ಸತ್ಯಾಂಶ. ಅವರು ಹೇಳಿದಾಗ ಇವತ್ತಿನ ನನ್ನ ಕಾರ್ಯಕ್ರಮ ದೊಡ್ಡಬಳ್ಳಾಪುರದಲ್ಲಿತ್ತು. ದೊಡ್ಡಬಳ್ಳಾಪುರಕ್ಕೆ ನನ್ನ ಕಾರ್ಯಕ್ರಮ ಇತ್ತು. ಇದ್ದಂಥ ಕಾರ್ಯಕ್ರಮನ ಅವರು ರಿಕ್ವೆಸ್ಟ್ ಮಾಡಿದೆ ನಾನು, ಒಂದು ಅದ್ಭುತವಾದ ಕಾರ್ಯಕ್ರಮ ಇದೆ, ಒಂದು ಸುಂದರವಾದ ವೇದಿಕೆ ಇದೆ, ಈ ವೇದಿಕೆಗೆ ನಾನು ಹೋಗಲೇಬೇಕು ಅಂತ ಹೇಳಿ ಅವ್ರನ್ನ ಕನ್ವಿನ್ಸ್ ಮಾಡಿ ಈ ಕಾರ್ಯಕ್ರಮಕ್ಕೆ ನಾನು ಬಂದೆ.
ಜೀವನದಲ್ಲಿ ಹತ್ತು ಹಲವಾರು ಸಾವಿರಾರು ಕಾರ್ಯಕ್ರಮಗಳು ನೋಡ್ತಿರ್ತೀವಿ, ಆದ್ರೆ ಎಲ್ಲಾ ಕಾರ್ಯಕ್ರಮಕ್ಕಿಂತ ಇವತ್ತು ಪತ್ರಿಕಾ ಮಾಧ್ಯಮದ ಮಿತ್ರರ ಧ್ವನಿಯ ಧ್ವನಿಯಾಗುವಂತಹ ಈ ಕಾರ್ಯಕ್ರಮ ನನ್ನ ಹೃದಯಕ್ಕೆ ಹತ್ತಿರವಾಗಿರ್ತಕ್ಕಂಥದ್ದು. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಹಾಗೆ ಸಾಕಷ್ಟು ಜನ ಯತಿಗಳು ಹಾಗೂ ನಮ್ಮ ಗುರುರಾಜ್ ಹೊಸಕೋಟೆ ಅವರು, ಏನಪ್ಪಾ ಧ್ವನಿ, ಅವ್ರ ವಯಸ್ಸೆಷ್ಟು, ಹತ್ತು ವರ್ಷದಿಂದ ಅವ್ರ ಹುಟ್ಟುಹಬ್ಬವನ್ನು ನಾನು ಬಹಳ ವಿಶೇಷವಾಗಿ ಒಂದು ವೇದಿಕೆಯಲ್ಲಿ ಹೇಳಿದಾಗ ನನ್ನ ಕುತ್ತಿಗೆಯಲ್ಲಿದ್ದಂಥ ರುದ್ರಾಕ್ಷಿ ಸರವನ್ನು ಅವ್ರಿಗೆ ಹಾಕಿದ್ದೆ ಹತ್ತು ವರ್ಷದ ಹಿಂದೆ. ಆದರೆ ಇವತ್ತು ನಾಳೆ ಅವರ ಹುಟ್ಟುಹಬ್ಬ, ಇವತ್ತು ಪುನಃ ನಾನು ಈ ವೇದಿಕೆಗೆ ಬಂದಿದ್ದೇನೆ. ಒಂದು ಕಲಾ ಸರಸ್ವತಿಯನ್ನು ಆರಾಧನೆ ಮಾಡಲಿಕ್ಕೆ ಇದಕ್ಕಿಂತ ಸುವರ್ಣ ಯೋಗ ಬೇಕಾ, ಇದಕ್ಕಿಂತ ಒಂದು ಅದೃಷ್ಟ ಬೇಕಾ? ಎಷ್ಟೇ ಆದರೂ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಆ ತಾಯಿ ಶಾರದೆ ನಾಲ್ಗೆ ಮೇಲೆ ನಲದಾಡ್ತಾ ಇದ್ದಾಳೆ. ಏನು ಅವರ ಕಂಠಸಿರಿ, ಅಬ್ಬಬ್ಬ. ನಾನು ಇವ್ರದ್ದು ಒಂದು ಹಾಡು ಇಷ್ಟ, ಇಷ್ಟಕ್ಕೆ ಮುಂಚೆ ಕೂತು ಒಂದು ಕಿವಿ ಮಾತಾಡಿದೆ. ತಾವು ಒಪ್ಕೊಳ್ಳೋದಾದ್ರೆ ನನ್ನ ಮಹರ್ಷಿವಾಣಿ ಕಾರ್ಯಕ್ರಮದಲ್ಲಿ ಹನ್ನೊಂದು ವರ್ಷ ನಿರತವಾಗಿ ನಡ್ಕೊಂಡು ಬಂದಿರುವ ಅದ್ಭುತವಾದ ಕಾರ್ಯಕ್ರಮ, ಇಡೀ ಕರ್ನಾಟಕ ರಾಜ್ಯದ ಹೆಂಗಳೆಯರನ್ನ ಪ್ರತಿಯೊಬ್ಬ ಹೆಣ್ಮಕ್ಳ ಮನಸ್ಸಿಗೆ ಗೆದ್ದಿರುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ತವರಿನ ಬಗ್ಗೆ ಒಂದು ಹೇಳಿದ್ದಾರೆ ಅವರ ಪದ, ನನಗದೊಂದು ತುಂಬಾ ಇಷ್ಟ. ಇವತ್ತಿಗೂ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಆ ತವರಿನಲ್ಲಿ ತಾಯಿ ಇಲ್ಲ ಅಂದಮೇಲೆ ತವರಿಗೆ ಯಾಕಮ್ಮ ಬರ್ತೀಯ ಅನ್ನೋ ಮಾತು ಹೇಳ್ತಾರಲ್ಲ, ಅಬ್ಬಬ್ಬ, ಅದು ಇವ್ರಿಗಲ್ದಿರ ಇವರ ಸಂತಾನ ಇದ್ರು ಅವರು ಈ ಸ್ವರ ಇದೆಯಲ್ಲ ನನಗೆ ಗೊತ್ತಿಲ್ಲ. ತಮಗೆ ಸಂತಾನ ಗಂಡು ಮಗು ಇಲ್ಲ, ಒಬ್ಳೆ ಮಗಳು, ಒಬ್ಬ ಮಗ, ಎರಡು ಹೆಣ್ಣು ಒಂದು ಗಂಡು. ಹಾ ಹಾ ಏನೇ ಆದ್ರೂ ಅವರ ಸ್ವರದಲ್ಲೂ ಈ ತರಹ ವೈಬ್ರೇಷನ್ ಇರುತ್ತಲ್ಲೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ತಂದೆ ಅಂತ ಮಕ್ಕಳು ಇರ್ತಾರೆ, ವಿದ್ಯಾವಂತರು ಇರ್ತಾರೆ, ಇಲ್ಲ ಅಂತ ನಾನು ಹೇಳುದಿಲ್ಲ. ಆದ್ರೆ ಈ ಸ್ವರಕ್ಕೆ ಸರಿಸಾಟಿ ಇಲ್ಲ, ಅಂತಹ ಅದ್ಭುತವಾದಂತಹ. ಬಹುಶಃ ದೇವರು ಒಂದೊಂದು ಮುತ್ತು ರತ್ನ ಮಾಣಿಕ್ಯಗಳನ್ನೇ ಕೊಡ್ತಾನೆ, ಅದಕ್ಕೆ ಸರಿಸಮಾನವಾದ ಇನ್ನೊಂದು ರತ್ನವನ್ನು ಬಿಡೋದಿಲ್ಲ. ಅಂತಹ ಒಂದು ಕರ್ನಾಟಕ ರಾಜ್ಯವೇ ಹೆಮ್ಮೆ ಪಡುವಂತಹ ಒಂದು ರತ್ನ ನಮ್ಮ ಗುರುರಾಜ್ ಹೊಸಕೋಟೆಯವರು. ಅಂತಹ ನಿಟ್ಟಿನಲ್ಲಿ ಇಂತಹ ವೇದಿಕೆಯಲ್ಲಿ ಕೂತ್ಕೊಂಡಾಗ, ಇಂತೆಲ್ಲ ಮಹನೀಯರ ಮಧ್ಯದಲ್ಲಿ ಕೂತ್ಕೊಂಡಾಗ ಈ ವೇದಿಕೆಯ ಭೂಷಣವೇ ಬೇರೆ. ನಾನು ಅಂದುಕೊಂಡಿದ್ದೀನಿ, ಸಂಪೂರ್ಣವಾದಂತಹ ಈ ವೇದಿಕೆ ಇವತ್ತು ಶೃಂಗೇರಿ ಶಾರದಮ್ಮನವರ ಒಂದು ವಿಶೇಷವಾಗಿರುವ ಸಾನ್ನಿಧ್ಯ ಅಂದ್ರೆ ಇದು ತಪ್ಪಾಗುವುದಿಲ್ಲ. ಯಾಕೆಂದ್ರೆ ಇಲ್ಲಿ ಬಂದಿರೋ ಎಲ್ಲರೂ ಸಹಿತ ಮುತ್ತು ರತ್ನ ಮಾಣಿಕ್ಯದಂತೆ. ಹಾಗಾಗಿ ನಮ್ಮ ಬಂಡೆ ಮಲ್ಲಿಕಾರ್ಜುನ್ ಬಂಡೆ ನೋಡಿ, ಆಯುಕ್ತರು ಹೇಳಿದ್ರೆ ನನ್ನ ಬೈಲು ಬಂಡೆ ಅಂತ ಬಂದ್ಬಿಡ್ತಲ್ಲ, ಅದು ಹಾಗೆ ಯಾರಾದ್ರೂ ಒಬ್ಬರು ಹೇಳಿದ್ರೆ ಅವರಿಂದ ಎಲ್ಲರಿಗೂ ಅದೇ ಬರುತ್ತಂತೆ. ಅವ್ರು ನಿಜಕ್ಕೂ ಬಂಡೆನೆ. ಯಾಕಂದ್ರೆ ಇಷ್ಟು ಜನನ ಹೆದರ್ಸ್ಕೊಂಡು ಬೆದರ್ಸ್ಕೊಂಡು ಅವರ ಈ ವಿ ಇದು ಇದು ನೋಡಿದಾಗ, ಎ ವಿ ನೋಡಿದಾಗ ಅಬ್ಬಬ್ಬ ಏನಪ್ಪಾ ಇಷ್ಟೆಲ್ಲ ಇರುತ್ತಾ ಅಂತ ಯೋಚನೆ ಮಾಡಿದೆ ನಾನು. ತುಂಬಾ ಸಂತೋಷ. ಇವತ್ತು ಇನ್ನೊಂದು ಆಗ್ಲೇ ಹೇಳಿದ್ರಲ್ಲ, ತಮ್ಮದೊಂದು ಸಂಸ್ಥೆ ಮಾಡಿ ಈ ಸಂಸ್ಥೆ ಮುಖಾಂತರ ನೊಂದು ಬೆಂದಿರ್ತಕ್ಕಂಥ ಅಥವಾ ಏನಾದ್ರು ಸಮಸ್ಯೆ ಆದಂಥವ್ರಿಗೆ ಧ್ವನಿಯಾಗಿ ನಿಲ್ಲುವ ಒಂದು ಸಂಸ್ಥೆ ಮಾಡಿದ್ದೀವಿ ಅಂತ. ಆ ಸಂಸ್ಥೆಗೆ ನಮ್ಮ ಆಶ್ರಮದ ಮುಖಾಂತರ ನಾನೊಂದು ಹನ್ನೊಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ.
ಒಬ್ಬ ಪತ್ರಿಕರ ಪತ್ರಿಕೋತ್ತಮದಲ್ಲಿ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಯಾರಿಗಾದ್ರೂ ಒಂದಿಷ್ಟು ಕಷ್ಟ ಆದ್ರೆ ಈ ನಿಮ್ಮ ಆನಂದ್ ಗುರುಜಿಯವರು ಮಾಡಿರುವಂಥ ಈ ಸಣ್ಣ ಅಳಿಲ್ ಸೇವೆಯಿಂದ ಅವತ್ತು ಒಂದು ದಿವಸ ಅರ್ಧ ಲೀಟರ್ ಹಾಲು ಬಂದ್ರೆ ನಾನು ಸಂತೋಷ ಪಡ್ತೇನೆ. ಒಳ್ಳೇದಾಗಲಿ, ಶುಭವಾಗಲಿ. ಹಾಗೆ ಈ ವೇದಿಕೆ ಸಮಯ ಸಾಕಷ್ಟಾಯಿತು. ಹಿಂದೆ ನನ್ನ ಹಿಂದೆ ಹೇಳ್ತಿದ್ರು, ಟ್ರೈನ್ ಎಷ್ಟೊತ್ತಿಗೆ ಟ್ರೈನ್ ಎಷ್ಟೊತ್ತಿಗೆ ಅಂತ ಇದು ಮಾತಾಡ್ತಾ ಇದ್ರು. ಇನ್ನು ತಿರುಗಿ ನಾನು ನೀವು ಸ್ವಲ್ಪ ಹೆಚ್ಚು ಮಾತಾಡಿದ್ರೆ ನಿಮ್ಮ ಆಶ್ರಮದ ಅಡ್ರೆಸ್ ಕೊಡಿ, ಇವತ್ತು ರಾತ್ರಿ ಎಲ್ಲ ಅಲ್ಲಿ ಬರ್ತೀವಿ ಅಂತ. ಆದ್ರೆ ನಿಮ್ಮೆಲ್ಲರಿಗೂ ಒಂದು ಕಿವಿ ಮಾತಿರ್ಲಿ, ಈ ನಿಮ್ಮ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿಯವರ ಆಶ್ರಮ ಸದಾಕಾಲ ನಿಮಗೆ ತೆರೆದಿರುತ್ತೆ. ನಿಮಗೆ ಮೃಷ್ಟಾನ್ನ ಇದ್ದಿದ್ರು ಗಂಜಿ ಕೊಡುವಷ್ಟು ಶಕ್ತಿ ದೇವರು ನಮ್ಗೆ ಕೊಟ್ಟಿದ್ದಾನೆ. ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಇನ್ನ ನಮ್ಮ ಜಗಲೂರು ಲಕ್ಷ್ಮಣರಾಯರು ಅವರು ನಡೆದು ಬಂದ ಹಾದಿ, ಅವರ ನಮ್ಮ ವಿಶ್ವಾಸ ಸ್ನೇಹ ಕಳೆದ ಇಪ್ಪತ್ತೆರಡು ವರ್ಷದ ಇಪ್ಪತ್ತೆರಡು ವರ್ಷದ ಹಿಂದೆ ನಾನೊಂದು ಸರ್ಕಾರಿ ದೇವಾಲಯದಲ್ಲಿದ್ದಾಗ ಅಲ್ಲಿ ನನಗೆ ಧೈರ್ಯ ಕೊಡುವಂತ ಕಾಯಕ ಮಾಡ್ತಿದ್ರು, ನೀವು ಯಾವುದಕ್ಕೂ ಹೆದರಬಾರದು ಅಂತ. ಯಾಕೆಂದ್ರೆ ಎಲ್ಲ ಕಡೆ ಇದ್ದೇ ಇರ್ತಾರಲ್ಲ ಒಂದಷ್ಟು ಜನ, ಅವರ ಮಧ್ಯೆ ನೀವು ಧೈರ್ಯವಾಗಿರ್ಬೇಕು ಅಂತ ಅಂದು ಧೈರ್ಯ ಕೊಟ್ಟಂತ ಪುಣ್ಯಾತ್ಮ ಆಯ್ತ. ನಾನು ಸರ್ಕಾರಿ ದೇವಸ್ಥಾನದಲ್ಲಿದ್ದಾಗ ಅವಾಗೂ ಸಾಕಷ್ಟು ನೋವು ಅನುಭವಿಸಿದ್ವಿ ನಾವು. ಏನೇ ಆದ್ರೂ ಹೆಜ್ಜೆಜ್ಜೆಗೂ ಯಾರೋ ಇದ್ರೆ ಕಾಯಕ್ಕೆ ಮೇಲೊಬ್ಬ ಭಗವಂತ ಇರ್ತಾನೆ. ಅಂತಹ ಒಂದು ವಿಶೇಷವಾದಂತಹ ಗುಣವುಳ್ಳಂತವರು ನಮ್ಮ ಜಗಳೂರು ಲಕ್ಷ್ಮಣರಾಯರು. ಅಂತಹವರನ್ನ ಸನ್ಮಾನಿಸುವಂತಹ, ಅಂತಹವರ ಗ್ರಂಥವನ್ನ ಬಿಡುಗಡೆ ಮಾಡುವಂತಹ, ಅಂತಹವರ ಗ್ರಂಥಕ್ಕೆ ನಂದೊಂದು ಮುನ್ನುಡಿ ಬರೆಯುವಂತಹ ಒಂದು ಕಾಯಕ ನನ್ನ ಪೂರ್ವಜನ್ಮದ ಪುಣ್ಯ. ಒಳ್ಳೆಯದಾಗ್ಲಿ, ಶುಭವಾಗಲಿ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.